ಮಾರ್ಚ್ 3ರಂದು ಸಂವಿಧಾನ ಮತ್ತು ಸನಾತನವಾದ ಪುಸ್ತಕ ಬಿಡುಗಡೆ ಹಾಗೂ ಕೋಮುವಾದಿಗಳ ಸಂವಿಧಾನ ವಿರೋಧಿ ನಡೆ ಒಂದು ದಿನದ ವಿಚಾರ ಸಂಕಿರಣ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಡಿಎಸ್ಎಸ್ ರಾಜ್ಯ ಸಂಚಾಲಕ ಅರ್ಜುನ್ ಭದ್ರೆ ಹೇಳಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಕಲಬುರಗಿ ಮತ್ತು ಯಾದಗಿರಿ ಜಿಲ್ಲಾ ಸಮಿತಿ ವತಿಯಿಂದ ಮಾರ್ಚ್ 3ರಂದು ನಗರದ ಕನ್ನಡ ಭವನದಲ್ಲಿ ಮಧ್ಯಾಹ್ನ 12 ಗಂಟೆಗೆ ಖ್ಯಾತ ಚಿಂತಕರಾದ ಶಿವಸುಂದರ್ ಅವರು ಬರೆದಿರುವ ಸಂವಿಧಾನ ವರ್ಸಸ್ ಸನಾತನವಾದ ಪುಸ್ತಕ ಬಿಡುಗಡೆ ಹಾಗೂ ಕೋಮುವಾದಿಗಳ ಸಂವಿಧಾನ ನಡೆ ವಿರೋಧಿ ವಿಚಾರ ಸಂಕಿರಣ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಇನ್ನು ಈ ಕಾರ್ಯಕ್ರಮವನ್ನು ಶ್ರೀ ವಿಶ್ವನಾಥ ಕೊಟ್ಟೂರೇಶ್ವರ ಮಹಾಸ್ವಾಮಿಗಳು ಉದ್ಘಾಟನೆ ಮಾಡಲಿದ್ದಾರೆ. ಪುಸ್ತಕ ಬಿಡುಗಡೆಯನ್ನು ಚಿಂತಕರಾದ ಪ್ರೊಫೆಸರ್ RK ಹುಡುಗಿ ಹಾಗೂ ಚಿಂತಕರಾದ ಶಿವಸುಂದರ್ ಅವರು ವಿಚಾರ ಮಂಡಿಸಲಿದ್ದಾರೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ರಾಜ್ಯ ಸಂಘಟನಾ ಸಂಚಾಲಕರಾದ ಮಲ್ಲಿಕಾರ್ಜುನ ಕ್ರಾಂತಿ ವಹಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ BR Buddha Mareppahalli ಹಾಗೂ ಡಾಕ್ಟರ್ ದತ್ತಾತ್ರೇಯ ಇಕ್ಕಳಕಿ, ಅಶ್ವಿನಿ ಮದನ್ಕರ್ ಸೇರಿದಂತೆ ಅನೇಕರು ಭಾಗಿಯಾಗಲಿದ್ದಾರೆ ಎಂದು ತಿಳಿಸಿದರು.
ಒಂದು ಚಕ್ರದ ಕೆಳಗೆ ಏನಪ್ಪ ಅಂತಂದರೆ ಒಂದು ದೇವನಾಗ ಲಿಪಿಯಲ್ಲಿ ಏನಪ್ಪ ಅಂದರೆ ಸತ್ಯಮೇವ ಜಯತೆ, ಅದು ದೇವನಾಗ ಲಿಪಿಯ ಸತ್ಯಮೇವ ಜಯತೆ ಅಂದರೆ ಸತ್ಯ ಒಂದೇ ಗೆಲ್ಲುತ್ತದೆ ಅಂತಕ್ಕಂಥದ್ದು ರಾಷ್ಟ್ರದ ಲಾಂಛನದಲ್ಲಿ ಅಳವಡಿಸಿಕೊಂಡಿರ್ತಕ್ಕಂಥದ್ದು. ಇದು ಏನಪ್ಪ ಅಂತಂದರೆ ಮನುಸ್ಮೃತಿ ಒಪ್ತಕ್ಕಂಥವ್ರು, ಮನುವಾದ ಒಪ್ತಕ್ಕಂಥವ್ರು, ಸನಾತನವಾದಿಗಳು, ಸಂಘ ಪರಿವಾರದವರು, ಇದು ಅವಾಗ ಏನಪ್ಪ ಅಂದರೆ ರಾಷ್ಟ್ರಧ್ವಜಕ್ಕೆ ಮತ್ತು ನಮ್ಮ ಸಂವಿಧಾನಕ್ಕೆ ತಿರಸ್ಕಾರ ಮಾಡ್ತಕ್ಕಂಥ ಹುನ್ನಾರಗಳು ಪ್ರಾರಂಭವಾಗ್ತವೆ. ಹಲವಾರು ಸಲ ಏನಪ್ಪ ಅಂತಾರೆ ಗೋಲ್ವಾಲ್ಕರ್ ಅವರು ಭಾಳ ಸಲ ಹೇಳಿದ್ದಾರೆ, ಈ ನಮ್ಮ ರಾಷ್ಟ್ರಧ್ವಜ ಏನಪ್ಪ ಅಂದ್ರೆ ಅಪಶಕುನ ಆಗಿರ್ತಕ್ಕಂಥದ್ದು, ರಾಷ್ಟ್ರಕ್ಕೆ ಅಭ್ಯುದಯ ಆಗಲಿರ್ತಕ್ಕಂಥದ್ದು, ರಾಷ್ಟ್ರಕ್ಕೆ ಕೆಡಕು ಬಯಸ್ತಕ್ಕಂಥ ಇದು ಏನಪ್ಪ ಅಂದರೆ ರಾಷ್ಟ್ರಧ್ವಜ ಆಗಿರ್ತಕ್ಕಂಥದ್ದು ಹೇಳಿರ್ತಾರೆ. ಅವಾಗಿನಿಂದಲೇ ಏನಪ್ಪ ಅಂದರೆ ಸಂವಿಧಾನಕ್ಕೆ ಮತ್ತು ರಾಷ್ಟ್ರಧ್ವಜಕ್ಕೆ ಏನಪ್ಪ ಅಂದರೆ ಅವರು ಒಪ್ಪಲಾರದೆ ಇರ್ತಕ್ಕಂಥದ್ದು. ಅಲ್ಲಿ ತನಕ ಏನಪ್ಪ ಅಂದರೆ ಇವತ್ತಿಗೂ ಕೂಡ ಏನಪ್ಪ ಅಂದರೆ ಅವರು ಸಂಘ ಪರಿವಾರದವರು ರಾಷ್ಟ್ರಧ್ವಜಕ್ಕೆ ಮತ್ತು ಇವತ್ತೇನಪ್ಪ ಅಂತಂದರೆ ಸಂವಿಧಾನಕ್ಕೆ ಒಪ್ಪದೇ ಇರ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ಹಲವಾರು ಏನಪ್ಪ ಅಂದ್ರೆ ಸಂವಿಧಾನ ಅಭಿಯಾನ ಮಾಡಿದ್ರು BJP ಸರ್ಕಾರದವರು. ಆದರೆ ಒಳಗೊಂದು ಮುಖ ಇಟ್ಟುಕೊಂಡು ಹೊರಗೊಂದು ಮುಖ ಇಟ್ಟುಕೊಂಡು ಏನಪ್ಪ ಅಂದರೆ ಸಂವಿಧಾನ ಅಭಿಯಾನ ಮಾಡಿರ್ತಕ್ಕಂಥದ್ದು. ಕೆಲವು ದಿವಸಗಳ ಹಿಂದೆ ಏನಪ್ಪ ಅಂತಂದರೆ ಇವ ಮೋಹನ್ ಭಾಗವತ್ ಹೇಳೋದು ನಿಜವಾದ ಸ್ವಾತಂತ್ರ್ಯ ಏನಪ್ಪ ಅಂದ್ರೆ ರಾಮ ಮಂದಿರ ಕಟ್ಟದ ಬಳಿಕ ಅಂತಕ್ಕಂಥ ಸ್ವಾತಂತ್ರ್ಯಕ್ಕೆ ಅವಮಾನ ಮಾಡಿದ್ರು. ಈ ಎಲ್ಲ ನಿಟ್ಟಿನಲ್ಲಿ ಬಹುಶಃ ಅವ್ರು ಏನಪ್ಪ ಅಂದರೆ ಸಂಘ ಪರಿವಾರದ ಯಾವ್ಯಾವ ಏನಪ್ಪ ಅಂದ್ರೆ ಆ ಸಂವಿಧಾನದ ಬಗ್ಗೆ ಮಾಡಿರ್ತಕ್ಕಂಥದ್ದು ಎಲ್ಲನೂ ಏನಪ್ಪ ಅಂದರೆ ಆ ಪುಸ್ತಕದಲ್ಲಿ ಇವೆ. ಏನು ಶಿವಸುಂದರ್ ಅವರು ಬರೆದಿರ್ತಕ್ಕಂಥ ಪುಸ್ತಕದಲ್ಲಿ ಏನು ಸಂವಿಧಾನ ವರ್ಸಸ್ ಸನಾತನವಾದ ಪುಸ್ತಕದಲ್ಲಿದೆ, ಅದನ್ನು ಜಗನಜಾಗೃತಿ ಮೂಡಿಸೋಕ್ಕೋಸ್ಕರ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಸಂಘರ್ಷ ಸಮಿತಿ ಆ ಪುಸ್ತಕದಲ್ಲಿರುವ ವಿಷಯಗಳನ್ನು ಇವತ್ತು ಏನಪ್ಪ ಅಂದರೆ ಜನರಿಗೆ ತಲುಪೋಗೋಸ್ಕರ ಇವತ್ತು ಸಂಘ ಪರಿವಾರದ ನಿಜವಾದ ಮುಖವಾಡಗಳು ಏನಿವೆ ಅಂತಕ್ಕಂಥ ನಿಟ್ಟಿನಾಗ ಏನಪ್ಪ ಅಂದರೆ ಆ ಪುಸ್ತಕದ ಜೊತೆ ಜೊತೆಗೆ ಏನಪ್ಪ ಅಂದರೆ ಒಂದು ವಿಚಾರ ಸಂಕಿರಣ ಕೂಡ ನಾವು ಹಾಕಿಕೊಂಡಿರ್ತಕ್ಕಂಥದ್ದು. ಆ ವಿಚಾರ ಸಂಕಿರಣಕ್ಕೆ ಪ್ರಗತಿಪರ ವಿಚಾರವಂತರು ಮತ್ತು ಹಲವಾರು ಏನಪ್ಪ ಅಂತಂದರೆ ಜನ ಇವತ್ತು ಅದಕ್ಕೆ ಬಂದು ಸೇರ್ಬೇಕಂತೇಳಿ ಮಾಧ್ಯಮದ ಮುಖಾಂತರ ಏನಪ್ಪ ಅಂದರೆ ನಾವು ಮನವಿಯನ್ನು ಕೂಡ ಮಾಡ್ತಾಯಿದ್ದೇವೆ.
Kalburgiಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, ENT ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance ICU ಮತ್ತು ಅಡ್ವಾನ್ಸ್ OT setup, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ 24 ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, Kalaburagi. Phone number 9538786108.